ಹಾಯ್ ಹೆಲೋ ಸ್ನೇಹಿತರೆ, welcome back to Amma Makkala Prapancha YouTube channel. ಈ ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ, ಬಟ್ ಆಗೇ ಇರಲಿಲ್ಲ. ಯಾಕಂದರೆ ನಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ಏನು ವಿಡಿಯೋಪ್ಪ ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ತಮ್ಮನೇ ನೋಡಿ ಗೊತ್ತಾಗಿರುತ್ತೆ ಅನ್ಕೋತೀನಿ. ಇವಾಗಿನ ಟ್ರೆಂಡ್ ಯೂಟ್ಯೂಬಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಏನು ನಡೀತಿದೆಯಪ್ಪ ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಅಂತ ಅಂದರೆ, ನಾರ್ಮಲ್ಲಾಗಿ ಎಲ್ಲರ ಹೊಸ ನ್ಯೂ ಯೂಟ್ಯೂಬರ್ಸ್ ಯಾರ್ಯಾರು ಇರ್ತಾರಲ್ವ, ಅಂದರೆ ಈಗ ಹೊಸದಾಗಿ ಅಕೌಂಟ್ ಸ್ಟಾರ್ಟ್ ಮಾಡಿ ಅವರು ಯೂಟ್ಯೂಬ್ನ ಮಾಡಬೇಕು, ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಇರೋರು ಎಲ್ಲರ ಕಾಮೆಂಟ್ ಸೆಕ್ಷನ್ಗೆ ಹೋಗಿ ನೀವು ಚೆಕ್ ಮಾಡಿ, ಅದರಲ್ಲಿ ಒಂದೊಂದು ಕಾಮೆಂಟ್ ಇರುತ್ತೆ, Gift done please return, ಆಮೇಲೆ ನಾನು ಕೊಟ್ಟಿದ್ದೀನಿ ನೀವು ಕೊಡಿ, ಲೈಕ್ ಡನ್, ನಾನು ಕೊಟ್ಟಿನಿ ನೀವು ಚಾಕ್ಲೇಟ್ ಕೊಟ್ಟಿದ್ದೀರಿ, ನಾನು ನಿಮ್ಗೆ ಚಾಕ್ಲೇಟ್ ಕೊಟ್ಟಿದ್ದೀನಿ ನೀವು ನನಗೆ ಚಾಕ್ಲೇಟ್ ಕೊಡಿ, ನಾನು ನಿಮ್ಗೆ ಸ್ವೀಟ್ ಕೊಟ್ಟಿದ್ದೀನಿ ನೀವು ನನಗೆ ಕೊಡಿ, ಇದೇ ಥರ ಕಾಮೆಂಟ್ಸ್ ಇರುತ್ತೆ ನಾರ್ಮಲಾಗಿ. ಇದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಬಟ್ ನನ್ನ ಒಪಿನಿಯನ್ ನಾನು ಹೇಳ್ತಿದ್ದೀನಿ. ಏನಪ್ಪ ಅಂತ ಅಂದರೆ, ನಾರ್ಮಲಾಗಿ ಒಂದು ಯೂಟ್ಯೂಬ್ ಜರ್ನಿ ಅನ್ನೋದು ಸ್ಟಾರ್ಟ್ ಮಾಡಿದಾಗ ನಮ್ಗೆ ಎಷ್ಟೊಂದು ಹೋಪ್ಸ್ ಇರುತ್ತೆ, ನಾವು ಹಾಗೆ ಬೆಳಿಬೇಕು, ಹೀಗೆ ಬೆಳಿಬೇಕು. ಎಷ್ಟೊಂದು ಹೊಸ ಯೂಟ್ಯೂಬರ್ಸ್, ನ್ಯೂ ಯೂಟ್ಯೂಬರ್ಸು, ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಕಾಮೆಂಟ್ ಸೆಕ್ಷನ್ಗೂ ಹೋಗಿ ಆ gift done please return ಅಂತ ಅಲ್ಲೂ ಕಾಮೆಂಟ್ ಮಾಡಿರ್ತಾರೆ. ಇದಕ್ಕೆ ನಗಬೇಕು ಅಳಬೇಕು ಗೊತ್ತಾಗ್ತಿಲ್ಲ. ಯಾಕೆಂತಂದರೆ ಆ್ಯಸ್ ಅ ಫಸ್ಟ್ ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ ನನಗೂ ಇದು ಸುಮಾರು ಆಗಿದೆ. ಅಂದರೆ ನನಗೆ ಏನಿದು gift done please return ಅಂತಂದರೆ ಅರ್ಥನೇ ಆಗ್ತಿರ್ಲಿಲ್ಲ. ಏನಪ್ಪ ಅಂದರೆ ನಾವು ಸಬ್ ಕೊಟ್ಟಿದ್ದೀವಿ, ಅಂದರೆ ನಾವು ಸಬ್ಸ್ಕ್ರೈಬ್ ಮಾಡಿದ್ದೀವಿ ನಿಮ್ಮ ಚಾನಲ್ನ, ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ. ಅಲ್ಲಿ ವಿಡಿಯೋ ನೋಡಲ್ಲ, ಮಿನಿಮಮ್ ಒಂದು 2-3 ಮಿನಿಟ್ಸ್ ಆದರೂ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆದರೆ ಅಟ್ಲೀಸ್ಟು ನಮ್ಮಂಥ ನ್ಯೂ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗುತ್ತೆ. ಜಸ್ಟ್ ಇವಾಗ ಬರ್ತಾರೆ, ಯಾವುದೋ ಒಂದು ನಾರ್ಮಲಾಗಿ ಲೈವಲ್ಲಿ ಬರ್ತಾರೆ, ನಮ್ಮ ID ಸಿಗುತ್ತೆ, ಹಾಗೆ ಬರ್ತಾರೆ ನಮ್ಮ ಚಾನಲ್ಗೆ, ವಿಡಿಯೋ ಏನೂ ನೋಡಲ್ಲ, ಎಂಥದ್ದು ಇಲ್ಲ, ಯಾವುದೋ ಒಂದು ವಿಡಿಯೋಗೆ ಹೋಗ್ತಾರೆ, ರ್ಯಾಂಡಮಾಗಿ ಒಂದು ಕಾಮೆಂಟ್ ಹಾಕ್ತಾರೆ, ಆ ವಿಡಿಯೋ ಬಗ್ಗೆ ಕಾಮೆಂಟೂ ಇರಲ್ಲ, just gift done please return ಇದೇ ಥರ ಇರುತ್ತೆ. ನಾನು ಚಾಕ್ಲೇಟ್ ಕೊಟ್ಟೀನಿ ನೀವು ಚಾಕ್ಲೇಟ್ ಕೊಡಿ, ಈ ಥರದ್ದೇ ಕಾಮೆಂಟ್ಸ್ ಇರುತ್ತೆ, ಬಿಟ್ಟರೆ ಬೇರೆ ಎಂಥ ಕಾಮೆಂಟ್ಸು ಮಾಡಿರಲ್ಲ. ಅಟ್ಲೀಸ್ಟ್ ಆ video nodi, ಆ ವಿಡಿಯೋದಿಂದ ನಿಮ್ಗೆ ಏನು ಅನ್ನಿಸ್ತು, ಅದು ನೆಗೆಟಿವ್ ಇರ್ಬೋದು ಪಾಸಿಟಿವ್ ಇರ್ಬೋದು, ನಿಮಗೇನು ಅನ್ನಿಸ್ತು ಅದನ್ನು ಕಾಮೆಂಟ್ ಮಾಡಿ ಅಂದರೆ ಯಾರೂ ಕೇಳಲ್ಲ. ಅದ್ರ ಬದಲಿಗೆ ಎಲ್ಲ ಹೆಂಗಿರುತ್ತೆ ಅಂತಂದರೆ ಅದೇ gift done please return ಇದೇ ಥರ ಇರುತ್ತೆ. ಇದರಿಂದ ನಿಮಗೂ ಹೆಲ್ಪ್ ಆಗಲ್ಲ, ನಮಗೂ ಹೆಲ್ಪ್ ಆಗಲ್ಲ. Because ನಾವೇನೇ ಆ್ಯಕ್ಟಿವಿಟಿ ಮಾಡಿದ್ರು ಯೂಟ್ಯೂಬಲ್ಲಿ ಯೂಟ್ಯೂಬರ್ಸ್ ಅಂದರೆ ಯೂಟ್ಯೂಬು ಇವರು ನೋಡ್ತಾನೆ ಇರ್ತಾರೆ ನಾವೇನೇನು ಮಾಡ್ತಿದ್ದೀವಿ ಅಂತಂದರೆ. ಈಗ ಒಂದು ಸಬ್ಸ್ಕ್ರೈಬರ್ ನಾವೇನಾದರೂ ಒಂದು ಸಬ್ ಮಾಡಿದ್ದೀವಿ ಅಂದರೆ, ಸಬ್ಸ್ಕ್ರೈಬು ಯಾವುದೋ ಒಂದು ಚಾನಲ್ಗೆ ಮಾಡಿದ್ದೀವಿ ಅಂತಂದಾಗ ಅವರು ನಮಗೆ ರಿಟರ್ನ್ ಕೊಡಬೇಕು ಅಂತಂದರೆ 24 ಅವರ್ಸ್ ಕಂಪಲ್ಸರಿ ಆಗಬೇಕು. ಅದು ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಇದೆ. 24 ಅವರ್ಸ್ ಒಳಗಡೆ ಯಾರೇ ನಾವು ಸಬ್ ಕೊಟ್ಟು ಅವರು ಸಬ್ಸ್ಕ್ರೈಬ್ ಆದರೆ ಅದು ಲೆಸ್ ಆಗುತ್ತೆ. ಇದನ್ನು ಎಷ್ಟು ಸಾರಿ ಹೇಳಿದ್ರು ಯಾರೂ ಕೇಳಲ್ಲ. ಇದು ಒಂಥರ ಫನ್ನಿಯಾಗೆ ವೀಡಿಯೋ ಮಾಡಬೇಕು ಅಂತ ಬಂದೆ, ಬಟ್ ತುಂಬ ಕಷ್ಟ ಆಗುತ್ತೆ ನೋಡಿ. ಯೂಟ್ಯೂಬ್ ಮಾಡೋದು ತುಂಬ ಈಸಿ ಅಂತ ಎಲ್ಲರೂ ಅನ್ಕೋತಾರೆ, ತುಂಬ ಕಷ್ಟ ಇರುತ್ತೆ. ನನ್ನ ಮಗ ಮಲಗಿದ್ದ, ನಾನು ವೀಡಿಯೋ ಸ್ಟಾರ್ಟ್ ಮಾಡಿದೆ, ಅಷ್ಟರಲ್ಲಿ ಎದ್ಬಿಟ್ಟ. ಈಗ ಅವನನ್ನೇ ಇಟ್ಕೊಂಡು ನಾನು <laughs> ವೀಡಿಯೋ ಮಾಡಬೇಕಾಗಿದೆ. ಈ ಟೋಟ್ಲರ್ಸ್ನ ಇಟ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ. ಬಟ್ ಆದರೂ ಓಕೆ, ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ, ಮಾಡೇ ಅದನ್ನು ಕಂಟಿನ್ಯೂ ಮಾಡೇ ಮಾಡ್ತೀವಿ 100%. ಆದರೆ ಈ ಕಂಟಿನ್ಯೂ ಮಾಡೋ ವೇಲಿ ಎಷ್ಟೊಂದು ಥರ ವಿಚಿತ್ರ ವಿಚಿತ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಬೇಕು. ಫಸ್ಟ್ ಸ್ಟಾರ್ಟಿಂಗ್ ನಾನು ಮಾಡಿದ್ದೀನಿ ಈ ತಪ್ಪನ್ನ, ಇಲ್ಲ ಅಂತ ನಾನು ಹೇಳಲ್ಲ. Because ನನಗೆ ಆಗ ಯೂಟ್ಯೂಬ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ಒಂದು ಎಳ್ಳಷ್ಟು ಏನೇನೂ ಗೊತ್ತಿಲ್ಲ, ಯೂಟ್ಯೂಬ್ ಅಂದರೆ ಏನು, ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ. ಆಗ ಸ್ಟಾರ್ಟಿಂಗ್ ಬಂದಾಗ ನಾನು ಸಮೇತ ಇದೇ ಥರ ನಾನು ಗಿಫ್ಟ್ ಕೊಟ್ಟಿದ್ದೀನಿ, ನೀವು ಗಿಫ್ಟ್ ಕೊಡಿ ಅಂತ ಒಂದು 4-5 ಜನಕ್ಕೆ 100% ಮಾಡಿದ್ದೀನಿ. ಇಲ್ಲ ಅಂತ ನಾನು ಹೇಳಲ್ಲ, ಇಲ್ಲ ಅಂತ ಹೇಳಬಾರ್ದು, ಮಾಡಿದ್ದೀನಿ. ಬಟ್ ಆಮೇಲೆ ನನಗೆ ರಿಯಲೈಸ್ ಆಗಿದ್ದು ಏನಂತ ಅಂದರೆ, ಅದರಿಂದ ಏನೂ ಯೂಸಸ್ ಇಲ್ಲ ನಮಗೆ. ಈಗ ಸಬ್ಸ್ಕ್ರೈಬರ್ಸು 1000 ಸಬ್ಸ್ಕ್ರೈಬರ್ಸು 4000 ವಾಚಿಂಗ್ ಅವರ್ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಹೊಸ ಯೂಟ್ಯೂಬರ್ಸ್ಗೆ, ಯಾಕೆಂದರೆ ಮಾನಿಟೈಸೇಷನ್ ಆಗಲೇಬೇಕಂದ್ರೆ ಅದನ್ನು ನಾವು ಕಂಪ್ಲೀಟ್ ಮಾಡಲೇಬೇಕು. 1000 subscribers 4000 hours watching hours complete ಮಾಡಿದ್ರೇ ನಮಗೆ ಮಾನಿಟೈಸೇಷನ್ ಆನ್ ಆಗೋದು. ಅಲ್ಲಿ ತನಕ ನಮ್ಮದು ಮಾನಿಟೈಸೇಷನ್ ಆನ್ ಆಗಲ್ಲ. ಅದಕ್ಕೋಸ್ಕರ ತುಂಬ ಜನ ಎಲ್ಲ ಯೂಟ್ಯೂಬರ್ಸು ತುಂಬ ಕಷ್ಟಪಡ್ತಾರೆ. ಅದ್ರ ಮಧ್ಯದಲ್ಲಿ ನೀವು ಏನಾದರೂ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಪ್ಲೀಸ್ ದಯವಿಟ್ಟು video nodi, ಕಂಪ್ಲೀಟ್ video nodi. ಆ ವಿಡಿಯೋದಲ್ಲಿ ನಿಮಗೇನು ಅನಿಸುತ್ತೆ, ನಿಮ್ಮ ಒಪಿನಿಯನ್ ಏನಿರುತ್ತೆ ಅದನ್ನು ನೀವು ಶೇರ್ ಮಾಡಿ. ಅದನ್ನು ಬಿಟ್ಟು please gift done please return ಅಂತ ಅಂದರೆ ಆ ಕಾಮೆಂಟ್ನ ನಾವು ಡಿಲೀಟ್ ಮಾಡೋಂಗೂ ಇಲ್ಲ ಅಥವಾ ಇಟ್ಕೊಳ್ಳೋಂಗೂ ಇಲ್ಲ. ಅದರಿಂದ ಮಾನಿಟೈಸೇಷನ್ ಆಗಿರೋರ್ಗೂ ತುಂಬ ಪ್ರಾಬ್ಲಮ್ ಆಗುತ್ತೆ, ಮಾನಿಟೈಸೇಷನ್ ಆಗದೇ ಇರೋರ್ಗೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂತಂದರೆ ಯೂಟ್ಯೂಬ್ ಟೀಮ್ ಅನ್ನೋದು ನಮ್ಮೆಲ್ಲ ಆ್ಯಕ್ಟಿವಿಟೀಸ್ನ ಗಮನಿಸ್ತಾನೆ ಇರುತ್ತೆ. ಅದರಿಂದ ಯಾವುದೋ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗಬಾರ್ದು ಅಲ್ವಾ, ಹಾಗಾಗಿ ಹೇಳ್ತಿದ್ದೀನಿ. ಹಾಗಾಗಿ ನಂಗೆ ಈ ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಿತ್ತು. ದಯವಿಟ್ಟು ನಿಮಗೆ ಸಹಾಯ ಮಾಡೋಕ್ಕೆ ಇಷ್ಟ ಇತ್ತಾ? ಆಮೇಲೆ ಇನ್ನೂ ಏನು ಮಾಡ್ತಾರೆ ಗೊತ್ತಾ, ಕೆಲವೊಬ್ಬರು ಬರ್ತಾರೆ, ಕಾಮೆಂಟ್ ಹಾಕ್ತಾರೆ, ನಾನು ಗಿಫ್ಟ್ ಕೊಟ್ಟಿದ್ದೀನಿ ನೀವು ಗಿಫ್ಟ್ ಕೊಡಿ ಅಂತ. ಅವರು ಸಬ್ಸ್ಕ್ರೈಬೇ ಮಾಡಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬೇ ಮಾಡಿರಲ್ಲ, ಜಸ್ಟ್ ಬರ್ತಾರೆ, ಯಾವುದೋ ಒಂದು ಕಾಮೆಂಟ್ ಹಾಕ್ತಾರೆ, ಹೋಗ್ತಾ ಇರ್ತಾರೆ. ಅಲ್ಲಿ ನೋಡಿದ್ರೆ ಸಬ್ಸ್ಕ್ರೈಬರ್ಸ್ ಹಾಗೇ ಇರಲ್ಲ, ಅವರು ಮಾಡೇ ಇರಲ್ಲ, ನಮ್ಮನ್ನು ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡೇ ಇರಲ್ಲ. ಹೀಗಾಗಿ ಈ ಥರ ಎಲ್ಲ ಮಾಡೋದ್ರಿಂದ ಏನೂ ಬೆನಿಫಿಟ್ಸ್ ಇಲ್ಲ. ನಮಗೂ ಯಾರಾದರೂ ಸಬ್ಸ್ಕ್ರೈಬರ್ಸ್ ಬೇಕು ಅಂತ ಅಂದಾಗ ಅವ್ರನ್ನ ಚಾನಲ್ಗೆ ಹೋಗಿ ಅವ್ರ ಚಾನಲ್ ವಿಸಿಟ್ ಮಾಡಿ, ಅಲ್ಲಿನೂ ನಾರ್ಮಲಾಗಿ ಆ ವಿಡಿಯೋಗೆ ಸಂಬಂಧಪಟ್ಟಂತಹ ಒಂದು ಕಾಮೆಂಟ್ನ ಹಾಕಿ ಬಂದರೆ ನಮಗೂ ಅವರು ನೋಡಿ ಅವ್ರಿಗೂ ಖುಷಿ ಆಗುತ್ತೆ ಮತ್ತು ಅವ್ರಿಗೂ ಹೆಲ್ಪ್ ಆಗುತ್ತೆ, ಅವರು ಅದರಿಂದ ನಮಗೂ ಹೆಲ್ಪ್ ಆಗಬಹುದು. ನನ್ನ ಚಾನಲಲ್ಲೂ ಅಷ್ಟೇ, ದಯವಿಟ್ಟು ಯಾರು ಆ ಥರ ಕಾಮೆಂಟ್ಸ್ನ ಹಾಕಬೇಡಿ. ಹಾಕಿದ್ರು ನಾರ್ಮಲ್ಲಾಗಿ ಏನು ಯಾವ ವೀಡಿಯೋಗೆ ಸಂಬಂಧಪಟ್ಟಂತಹ ಏನೋ ಒಂದು ಕಾಮೆಂಟ್ ಹಾಕಿ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ 100% ನಾನು ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ಹಾಗನ್ಬಿಟ್ಟು ನೀವು ನನ್ನ ವೀಡಿಯೋ ನೋಡಿದೆ ಜಸ್ಟ್ ಯಾವುದೋ ಒಂದು ಕಾಮೆಂಟ್ ಪಾಸ್ ಮಾಡಿ ಹೋಗಿದ್ದೀರಾ ಅಂದರೆ ನಾನು ನಿಜವಾಗ್ಲೂ ಹೆಲ್ಪ್ ಮಾಡೋಕ್ಕಾಗಲ್ಲ. ಹೆಲ್ಪ್ ಅಂತ ಅಂದರೆ ನಾನೇನು ಅಷ್ಟು ದೊಡ್ಡ ಯೂಟ್ಯೂಬರ್ ಅಂತೂ ಅಲ್ಲ, ನಂದು ಯಾವುದೋ ಒಂದು ಸ್ಮಾಲ್, ತುಂಬ ಅತೀ ಸಣ್ಣ ಒಂದು ಯೂಟ್ಯೂಬ್ ಅಂತ ಹೇಳಬಹುದು, ಇದು ಜಸ್ಟ್ ಅಕೌಂಟು. ಹಾಗಾಗಿ ಅಂದರೆ ನನಗಿದು ಮಾಡಬೇಕು ಅಂತ ತುಂಬ ದಿನದಿಂದ ಇತ್ತು. ಇದನ್ನು ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಅವೇರ್ನೆಸ್ ಆದರೂ ಕ್ರಿಯೇಟ್ ಆಗುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ ಆದರೆ, ಆಮೇಲೆ ನಾರ್ಮಲಾಗಿ ಈ ಥರ ಯಾರೆಲ್ಲ ಹೊಸ ಹೊಸ ಯೂಟ್ಯೂಬರ್ಸ್ ಇದ್ದೀರಲ್ಲ ಅವ್ರಿಗೆಲ್ಲ ಏನು ಕಿವಿ ಮಾತು ಅಂದರೆ ಒಂದು ಸ್ವಲ್ಪ ಪೇಷನ್ಸ್ ಇರಿ. ಯಾಕಂದರೆ ಒಂದು ವರ್ಷ ಟೈಮ್ ಕೊಟ್ಟಿರ್ತಾರೆ ಯೂಟ್ಯೂಬರ್ಸ್, ಅಂದರೆ ಯೂಟ್ಯೂಬು ಇವರು ನಮಗೆ ಒಂದು ವರ್ಷ ಟೈಮ್ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ 1000 ಸಬ್ಸ್ಕ್ರೈಬರ್ಸು, 4000 ವಾಚಿಂಗ್ ಅವರ್ಸು 100% ಕಂಪ್ಲೀಟ್ ಆಗೇ ಆಗುತ್ತೆ. ನಿಮ್ಮ ಎಫರ್ಟು ಸ್ವಲ್ಪ ಇರಬೇಕು ಅಷ್ಟೇ. ನಮ್ಮ ಎಫರ್ಟ್ ಹಾಕಿದ್ದೀವಿ ಅಂದರೆ ಕಂಪಲ್ಸರಿಯಾಗಿ ಆಗುತ್ತೆ. ನಂದು ವಿತಿನ್ 6 ಮಂತ್ಸ್ಗೆಲ್ಲ 4000 ವಾಚಿಂಗ್ ಅವರ್ ಕಂಪ್ಲೀಟ್ ಆಯಿತು. ನನಗೆ ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಮತ್ತೆ ಒಂದು ತಿಂಗಳು ವೆಯ್ಟ್ ಮಾಡಿದ್ದೀನಿ. 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗೋಕ್ಕೆ ತುಂಬ ಜನ ತುಂಬ ಕಷ್ಟಪಡ್ತಾ ಇರ್ತಾರೆ. ಬಟ್ ನನಗೆ 4000 ವಾಚಿಂಗ್ ಅವರು ನಿಯರ್ಲಿ 6 ಮಂತ್ಸ್ 5 ಮಂತ್ಸಲ್ಲೇ ಮುಗೀತು. ಮತ್ತು 6 ಮಂತ್ಸ್ 1 ಮಂತು ಕಂಪ್ಲೀಟಾಗಿ ಸಬ್ಸ್ಕ್ರೈಬರ್ಸ್ ಅವ್ರು 300 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರು ನನಗೆ. ಅದಕ್ಕೋಸ್ಕರ ನಾನು ತುಂಬ ದಿನ ಡಿಲೇ ಮಾಡಿದೆ, ಒಂದು ಮಂತೇ ವೆಯ್ಟ್ ಮಾಡಿದೆ. ಅಂದರೆ ನಾರ್ಮಲಾಗಿ ನಾನು ಗಿಫ್ಟ್ ಕೊಟ್ಟಿದ್ದೀನಿ ನೀವು ಕೊಡಿ ಅಂತ ನನಗೆ ಲಾಸ್ಟಲ್ಲಿ ಯಾರನ್ನೂ ಕೇಳಲೇ ಇಲ್ಲ. ತನಗೆ ತಾನಾಗೆ ಸಬ್ಸ್ಕ್ರೈಬರ್ಸ್ ಬರಲಿ ಅಂತ ನಾನು ವೆಯ್ಟ್ ಮಾಡಿ ಆಮೇಲೆ 6 ಮಂತ್ಸ್ ಕಂಪ್ಲೀಟ್ ಆಗೋಷ್ಟರಲ್ಲಿ ನನಗೆ 1000 ಸಬ್ಸ್ಕ್ರೈಬರ್ಸು 4000 ವಾಚಿಂಗ್ ಅವರ್ಸ್ ಅನ್ನೋದು ಕಂಪ್ಲೀಟ್ ಆಯಿತು. ಮತ್ತು ಇದು ಹೇಗೆ ಕಂಪ್ಲೀಟ್ ಮಾಡಿಕೊಂಡೆ ಅಂತ ನಿಮಗೇನಾದರೂ ವೀಡಿಯೋ ಬೇಕು ಅಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಅದನ್ನು ಶೇರ್ ಮಾಡ್ಕೋತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಯೂಟ್ಯೂಬ್ ಜರ್ನಿ ಅನ್ನೋದು. ಆದರೆ ದಯವಿಟ್ಟು ಯಾರ ಇದಕ್ಕೆ ಹೋಗಿನೂ ಆ ಥರ ಹಾಕಬೇಡಿ. ಮತ್ತು ನೀವು ನಮಗೆ ಗಿಫ್ಟ್ ಕೊಟ್ಟಿದ್ದೀರಾ, ನೀವು ಒಂದು ಕಾಮೆಂಟ್ ಮಾಡಿ, ಅಂದರೆ ಒಳ್ಳೆ ಕಾಮೆಂಟ್ ಮಾಡಿ, ವೀಡಿಯೋಗೆ ಸಂಬಂಧಪಟ್ಟಂಥ ಒಂದು ಕಾಮೆಂಟ್ ಮಾಡಿ. ಆ ಕಾಮೆಂಟ್ಗೆ ಖಂಡಿತವಾಗ್ಲೂ ನಿಮಗೂ ನಾವು ಗಿಫ್ಟ್ ಕೊಟ್ಟೆ ಅಂದರೆ ಗಿಫ್ಟ್ ಅಂದರೆ ನಾವು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀವಿ, ನಿಮ್ಮ ವೀಡಿಯೋಸ್ನೂ ನೋಡ್ತೀವಿ. ನಿಮಗೆ ಸಪೋರ್ಟ್ ಮಾಡಬೇಕು ಅನಿಸಿದ್ರೆ ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಬಂದು ಜಸ್ಟ್ ಯಾವುದೋ ಒಂದು ಬೇಕಾಬಿಟ್ಟಿ ನನಗೆ ಸಬ್ಸ್ಕ್ರೈಬರ್ಸ್ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ದಯವಿಟ್ಟು ಯಾರು ಕಾಮೆಂಟ್ನ ಪಾಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಲ್ಲ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಬಟನ್ನ ಪ್ರೆಸ್ ಮಾಡಿಕೊಂಡ್ರೆ ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ವೀಡಿಯೋಸ್ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ.